ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಅಜ್ಜಿ ಕಾಲದ ಅಂದರೆ ಸಾಂಪ್ರದಾಯಿಕವಾಗಿ ಮಾಡಿಕೊಂಡಂತಹ ಹುಣಸೆ ಹಣ್ಣಿನ tambuli ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಬಟ್ ಐದೇ ಐದು ನಿಮಿಷದಲ್ಲಿ ಫಟಾಫಟ್ ಅಂತ ಮಾಡ್ಕೋಬೋದು. ಇವಾಗ ಮಾಡೋ ವಿಧಾನ ನೋಡೋಣ. ಇಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಎಜುಕೇಷನ್ ಟ್ರಿಕ್ಸ್ ಕೊಡೋದ್ರಿಂದ ತುಂಬ ಯೂಸ್ಫುಲ್ ಇರುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ. ಇವಾಗ ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದ ನಂತರ ನಾನು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ ನಂತರ ಜೀರಿಗೆ ಸಾಸಿವೆ ಹಾಕಿ, ಜೀರಿಗೆ ಸಾಸಿವೆ ಸಿಡಿದ ನಂತರ ಅದಕ್ಕೆ ಇಂಗು ಹಾಕಿ ಹುಣಸೆ ಹಣ್ಣಿನ ರಸವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ಮೊದಲೇ ನೆನೆಯೋದಕ್ಕೆ ಹಾಕಿ ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಸೋಸಿ ತೊಗೊಂಡಿದ್ದೆ. ಆ ಹುಣಸೆ ಹಣ್ಣಿನ ರಸನ ಇದಕ್ಕೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಸ್ವಲ್ಪ ಖಾರದ ಪೌಡರ್, ನಿಮ್ಗೆ ಎಷ್ಟು ಟೇಸ್ಟ್ ಬೇಕಲ್ಲ ಆ ಪ್ರಕಾರ ನೀವು ಹಾಕ್ಕೊಳ್ಳಿ. ಇದಲ್ಲಿ ಇದು ಖಾರದ ಪೌಡರ್ ಬದಲು ನೀವು ಕರಿ ಕಾಳು ಮೆಣಸಿನ ಪೌಡರ್ ಕೂಡ ಹಾಕ್ಕೋಬೋದು. ಇದಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅಷ್ಟೇ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ, ನಾಲ್ಗೆಗಂತೂ ಅಷ್ಟು ಟೇಸ್ಟಾಗಿರುತ್ತೆ. ಇದು ಚಳಿಗಾಲದಲ್ಲಿ ಸೂಪ್ ಥರನೂ ಕುಡಿಬೋದು. ಈಗ ಅದೆಲ್ಲ ಹಾಕಿದ ನಂತರ ನಾನು ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು ಫ್ರೆಂಡ್ಸ್. ಇದನ್ನು ನಿಮ್ಗೆ ಎಷ್ಟು ಬೇಕಲ್ಲ, ಯಾವ ಕ್ವಾಂಟಿಟಿಯಲ್ಲಿ ಬೇಕು ಆ ಕ್ವಾಂಟಿಟಿಯಲ್ಲಿ ನೀರು ಹಾಕ್ಕೊಂಡು ಇದನ್ನು ಕುದಿಸ್ಕೊರಿ. ಹುಣಸೆ ಹಣ್ಣು ಸ್ವಲ್ಪ ಎಣ್ಣೆಯಲ್ಲಿ ಕುದ್ದ ನಂತರ ನೀರು ಹಾಕಿ, ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮದು ಹುಣಸೆ ಹಣ್ಣಿನ ರಸ ಕುದ್ದಿದೆ. ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿಟ್ಕೊಂಡಂತಹ ಕೊಬ್ಬರಿಯನ್ನು ಕೂಡ ಹಾಕ್ಕೊತಿದ್ದೀನಿ. ಇದಕ್ಕೆ ಹಸಿ ಕೊಬ್ಬರಿ ಆದರೂ ಯೂಸ್ ಮಾಡಿ, ಇಲ್ಲ ಒಣ ಕೊಬ್ಬರಿ ಆದರೂ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಸೂಪರ್ ಅಂದರೆ ಸೂಪರಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಿಂದಿನ ಕಾಲದಲ್ಲಿ ಇದನ್ನು ಪ್ರತಿದಿನ ಮಾಡ್ತಿದ್ರು ಚಳಿಗಾಲದಲ್ಲಿ, ಅಂದರೆ ತುಂಬ ಚೆನ್ನಾಗಿರ್ತಿತ್ತು. ಇವಾಗ ನಾನು ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪೌಡರ್ ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ಬೆಳ್ಳುಳ್ಳಿನೂ ಕೂಡ ಸ್ಕಿಪ್ ಮಾಡ್ಬೋದು, ಯಾಕಂದರೆ ಕೆಲವಿಷ್ಟು ಜನ ಬೆಳ್ಳುಳ್ಳಿಯನ್ನು ತಿನ್ನಲ್ಲ, ಅವರು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಕೊರಿ. ತುಂಬ ಅಂದರೆ ತುಂಬ ಟೇಸ್ಟಿಯಾದಂತಹ ನಮ್ಮದು tambuli, ಹುಣಸೆಹಣ್ಣಿನ tambuli ರೆಡಿ ಆಯಿತು. ಇವಾಗ ಅನ್ನದ ಜೊತೆ ಸವಿತಾ ಇದ್ದರೆ ಹಾಗೆ ಸೂಪ್ ಥರನೂ ಕೂಡ ಕುಡಿಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಟೇಸ್ಟ್ ಮಾತ್ರ ಆಸಮ್ ಆಗಿರುತ್ತೆ, ಟ್ರೈ ಮಾಡೋದನ್ನು ಮರಿಬೇಡಿ. ನೋಡಿ, ಸೂಪರ್ ಟೇಸ್ಟಿಯಾದಂತಹ tambuli ರೆಡಿ ಆಯಿತು. ಇವಾಗ ನಮ್ಮದು ಟ್ರಿಕ್ಸ್ ನೋಡುವಂತಹ ಸಮಯ. ಟ್ರಿಕ್ಸ್ ಏನಪ್ಪ ಅಂದ್ರೆ, ಜಗತ್ತಿನ ಹುಲ್ಲುಗಾವಲು ಪ್ರದೇಶಗಳು, ಕೆಲವೊಂದಿಷ್ಟು ಜಾತಿಯ ಹುಲ್ಲುಗಳಿದ್ದವು. ಆ ಹುಲ್ಲುಗಳು ಕೆಲವೊಂದು ಸ್ಥಳಗಳಲ್ಲಿ ಮಾತ್ರ ಬೆಳೀತವು, ಬೇರೆ ಸ್ಥಳಗಳಲ್ಲಿ ಬೆಳೆಯಲ್ಲ. ಅಂತಹ ಹುಲ್ಲುಗಾವಲುಗಳು ಯಾವುವು, ಯಾವ ಪ್ರದೇಶದಲ್ಲಿ ಯಾವ ಜಾತಿಯ ಹುಲ್ಲುಗಾವಲು ಇರುತ್ತೆ ಅನ್ನೋದು ಟ್ರಿಕ್ಸ್ ಮೂಲಕ ತಿಳ್ಕೊಳ್ಳೋ. ಟ್ರಿಕ್ಸ್ ಏನಂದರೆ, ಎಸ್ ಪಿಗೆ ಯು ಎಸ್ ಅಲ್ಲಿ ಆಡೋ ಆಸೆ ಅಪಾರ. ಎಸ್ ಪಿಗೆ ಯು ಎಸ್ ಅಲ್ಲಿ ಆಡೋ ಆಸೆ ಅಪಾರ.
ಎಸ್ ಅಂದರೆ ಸೌತ್ ಅಮೇರಿಕಾ, ಪಿ ಅಂದರೆ ಪಂಪಾಸ್ ಹುಲ್ಲುಗಾವಲು, ಯು ಅಂದ್ರೆ ಯುರೇಷ್ಯಾ, ಎಸ್ ಅಂದರೆ ಸ್ಟೆಪೀಸ್ ಹುಲ್ಲುಗಾವಲು, ಆಡು ಅಂದರೆ ಆ ಅಂದ್ರೆ ಆಸ್ಟ್ರೇಲಿಯಾ, ಡೌ ಡು ಅಂದರೆ ಡೌನ್ಸ್ ಹುಲ್ಲುಗಾವಲು, ಆಸೆ ಆ ಅಂದರೆ ಆಫ್ರಿಕಾ, ಸ ಅಂದರೆ ಸವಣ್ಣ ಹುಲ್ಲುಗಾವಲು, ಅಪಾರ ಇದರಲ್ಲಿ ಅ ತಗೊಂಡ್ರೆ ಅಮೇರಿಕಾ, ಪ ತಗೊಂಡ್ರೆ ಪೆರಿಸ್. ಈ ರೀತಿ ಹಲವಾರು ಹುಲ್ಲುಗಾವಲುಗಳು ಅಂತಹ ಪ್ರದೇಶಗಳಲ್ಲಿ ಮಾತ್ರ ಬೆಳೆಯೋದ್ರಿಂದ ನಾವು ಇದನ್ನು ನೆನಪಿಡುವುದು ತುಂಬ ಅವಶ್ಯಕವಾಗಿದೆ. ಹಾಗಾಗಿ ಈ ರೀತಿಯ ಹುಲ್ಲುಗಾವಲುಗಳನ್ನು ನಾವು ಶಾರ್ಟ್ಕಟ್ ಮೆಥಡಲ್ಲಿ ಈ ನೆನಪಿಟ್ಕೊಳ್ಳೋದ್ರಿಂದ ಯಾವುದೇ ಎಕ್ಸಾಮಲ್ಲಿ ಕೂಡ ಈಸಿಯಾಗಿ ನಾವು ಎಕ್ಸಾಮನ್ನು ಟ್ರೇಸ್ ಮಾಡ್ಬೋದು. ಸೊ ಹಾಗಾಗಿ ಇದೇ ರೀತಿ ಹಲವಾರು ವಿಡಿಯೋಗಳನ್ನು ನಾನು ನನ್ನ ಚಾನಲಲ್ಲಿ ಇವೆ, ಯಾರೆಲ್ಲ ನೋಡಿಲ್ಲ ಅವುಗಳನ್ನು ನೋಡಿ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.